ಹೇ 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 ಆಹಾ ತನನಾನನನನನನನನನ. ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ, ನಿನ್ನಿಂದಲೇ ನಿನ್ನಿಂದಲೇ ಮನಸ್ಸಿಂದು ಕುಣಿದಾಡಿದೆ.
Very young age and ಈ ಒಂದು ಎಕ್ಸ್ಪೀರಿಯನ್ಸಸ್ನ ನೀವು ಪ್ಲ್ಯಾನ್ ಮಾಡಿದ್ರಾ? ಅಂದರೆ ಇನ್ the sense ಹೋಗಬೇಕು ಸಿಂಗಿಂಗ್ ರಿಯಾಲಿಟಿ ಶೋಗೆ ಅಂಥದ್ದಕ್ಕೆ, or it just went with the flow?
First singing reality show ಹೋದಾಗಂತೂ plan ಮಾಡೋದಂತೂ ಗೊತ್ತಿರಲಿಲ್ಲ ನಂಗೆ.
ಹ್ಞೂ ಹ್ಞೂ
because first reality show ನಾನು 12 ವರ್ಷದವಿದ್ದಾಗ ಹೋಗಿದ್ದೆ, ಜಿ ಸರಿಗಮಪ ಲಿಟಲ್ ಚಾಂಪ್ಸ್.
ಹ್ಞೂ ಹ್ಞೂ ಹ್ಞೂ
ಅವಾಗಂತೂ just going with the flow. ಪಪ್ಪ ಒಂದು 6 ಇಯರ್ಸ್ ಇದ್ದಾಗೇನೋ ಇವಂಗೆ ಸಿಂಗಿಂಗ್ ಕಲಿಸ್ಬೋದು ಅಥವಾ ಇವ ಹಾಡ್ತಾನೆ ಚೆನ್ನಾಗಿ ಅನ್ನಿಸ್ತ, ಸೊ ಕ್ಲಾಸ್ ಹಾಕಿದ್ರೆ.
ಹ್ಞೂ
ಅದಾದಮೇಲೆ ಹೆಂಗೆ ಹೆಂಗೆ ಸದ್ಯಕ್ಕಂತೂ ನನಗೆ ನೆನಪು ಇಲ್ಲ 2012ದಾಗ ಏನೇನಾಗಿತ್ತು, ಆ ಶೋದಾಗ ಏನೇನಾಗಿತ್ತು. So was just going with the flow ಅಷ್ಟೆ.
ಹ್ಞೂ ಬಿಗ್ ಬಾಸ್ ಮನೆ.
ಬಟ್ ಆಮೇಲೆ once I came out of Saregamapa ಅಲ್ಲ, ಅವಾಗ ಸಿಂಗಿಂಗ್ ಆ್ಯಸ್ ಅ ಪ್ರೊಫೆಷನ್ ತೊಗೋಬೇಕು.
ಹ್ಞೂ ಹ್ಞೂ
ಅವಾಗಿಂದ ಕ್ಲಾಸಿಕಲ್ ಕಲಿಯಕ್ಕೆ ಸ್ಟಾರ್ಟ್ ಮಾಡಿದ್ದೆ.
ಹಾಂ
ಬಟ್ ಹಾಡು ಕರ್ನಾಟಕ ಟೈಮಿಗೆ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ. ಹಾಡು ಕರ್ನಾಟಕನೂ ಬಂತ, ಬಟ್ ಅನ್ಫಾರ್ಚುನೇಟ್ಲಿ ಕೋವಿಡ್ ಅಂಥೇಳಿ ಸ್ಟಾಪ್ ಮಾಡಬೇಕಾತ.
ಹ್ಞೂ ಹೌದು, ಅದೊಂದು
ಬಟ್ ಬಿಗ್ ಬಾಸ್ ಅಂತೂ ಅನ್ಎಕ್ಸ್ಪೆಕ್ಟೆಡ್ ಆ್ಯಸ್ ಯೂಶ್ವಲ್, <laughs> ಯಾರಿಗೂ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಂಗಿಲ್ಲ.
ಯಾ
But it was really great experience and ನನಗೆ ಈ ಏಜ್ನಾಗ ಬಂದಿದ್ದ ಆಪರ್ಚುನಿಟಿ ಭಾಳ ದೊಡ್ಡದು.
ಹೌದು ಹೌದು. ನಿಮ್ಮ ಫ್ಯಾಮಿಲಿ ಬಗ್ಗೆ, ನಿಮ್ಮ ಚೈಲ್ಡ್ಹುಡ್ ಬಗ್ಗೆ ನೆನೆಸ್ಕೊಂಡ್ರೆ ನೀವೇನು ಇವಾಗ ತುಂಬ ನೆನಪಾಗುವಂತಹ ಮೆಮೊರಿ ಯಾವುದು ಚೈಲ್ಡ್ಹುಡ್ಡಲ್ಲಿ ಸ್ಪೆಂಡ್ ಮಾಡಿ?
ನಾನು ಅಷ್ಟು ದೊಡ್ಡವಲ್ಲ, ಇವು ಚೈಲ್ಡ್ಹುಡ್ಡ ನಡೆಯೋದದು ನಂದು. <laughs> ಸೊ ಚೈಲ್ಡ್ಹುಡ್ ಬಗ್ಗೆ ಅಂದ್ರೆ ನಾ ಯೂಶ್ವಲಿ ನನ್ನ ಚೈಲ್ಡ್ಹುಡ್ ಬಗ್ಗೆ ನೆನೆಸ್ಕೊಂಡ್ರೆ ಮ್ಯೂಸಿಕ ಜಾಸ್ತಿ ಐತಿ.
ಓಕೆ.
ಸೊ ಮೊದಲಿಂದನೂ ನನಗೆ ತಿಳುವಳಿಕೆ ಬಂದಾಗಿಂದ ನಮ್ಮ ಮನ್ಯಾಗ ಹೇಳೋ ಪ್ರಕಾರ ನಾ ಹಾಡ್ತಿದ್ದೆ.
ಹ್ಞೂ
ಸೊ ಅಜ್ಜಿ ವಚನ ಸಂಗೀತ, ಭಾವಗೀತೆ ಅದನ್ನೆಲ್ಲ ಕಲಿಸಿ, ಸೊ ಜಾಸ್ತಿ ಅಂತೂ ಮ್ಯೂಸಿಕ್ಕೇ ನೆನಪೈತಿ, ಭಾಳ ಅಂತೂ ಏನು ಜಾಸ್ತಿ ನೆನಪಿಲ್ಲ ಉಳಿದಿದ್ದ.
ಹ್ಞೂ <laughs> ನಿಮ್ಮ ಫ್ಯಾಮಿಲಿ, ಅಪ್ಪ ಅಮ್ಮ, ನಿಮ್ಮ ತಮ್ಮ?
ತಮ್ಮ ಅದಾನ, ನನ್ಕಿನ್ನ ಒಂದು 4 ಇಯರ್ಸ್ ಸಣ್ಣವ.
ಹ್ಞೂ ಹಾಂ. <laughs>
ಅವನಿಗೆ ನನ್ನ ಮ್ಯೂಸಿಕ್ದಾಗ ಸ್ವಲ್ಪ ಲೈಕ್ ನನ್ನ ಕಂಪ್ನಿ ಆಗುವಂಗೆ ಅಥವಾ ನನ್ನ ಜೊತೆ ಬೆಳೀಲಿ ಅಂತ ನನಗೆ ಜಾಸ್ತಿ ಐತಿ.
ಓ ಹ್ಞೂ
ಬಟ್ ಅವನ ಇಂಟ್ರೆಸ್ಟ್ ಬೇರೆ ಐತಿ.
ಓ
But also he plays tabla.
Oh super.
So ಪಪ್ಪಾನೂ singer. ಆಮೇಲೆ ಅಜ್ಜ, ನಮ್ಮ ಅಜ್ಜನ ಹೆಸರು ವಿಶ್ವನಾಥ್, ಸೊ ಇನ್ಹೆರಿಟೆಡ್ <laughs> ಹಂಗೆ.
ಹ್ಞೂ ಓ <laughs> ನೀವು ಹೇಳಿದ್ದೀರ ಕೂಡ ಒಂದು ಕಡೆ ನಿಮ್ಮ ಸಿಂಗಿಂಗಿಗೆ ಇನ್ಸ್ಪಿರೇಷನ್ನೇ ಅವರು ಅಂತ.
ಹೌದು ಹೌದು, ನಾ ಎಲ್ಲ ಯಾವುದೇ ಶೋ ಹೋದ್ರು ಯಾವ ಸ್ಟೇಜ್ ಹೋದ್ರೂ ಹೇಳಿರ್ತೀನಿ.
ಹೌದು. <laughs>
ಸೊ ಅಲ್ಲಿ ಅಜ್ಜನ ಹೆಸರು ನಂಗೆ ಇಡ್ಬೇಕಂತ ಹೇಳಿ ನಾ ಹುಟ್ಟುಕಿನ್ನ ಮೊದಲೇ ಡಿಸೈಡ್ ಆಗಿತ್ತಂತ.
ಓ.
ಸೊ
<laughs>
ಅಜ್ಜನಿಂದ ನನ್ಗೆ ಸಿಂಗಿಂಗ್ ಬಂದೈತಿ ಅಂತ ಹೇಳ್ತಾರೆ ಯೂಶ್ವಲಿ.
ಹ್ಮ್.
ಅಜ್ಜ ಸಿಂಗಿಂಗ್ ಕ್ಲಾಸಿಕಲ್ ಮಾಡ್ತಿದ್ರಂತ.
ಅಂದರೆ he plays a ಅಂದರೆ ಅವ್ರ ಹೆಸರು ನಿಮ್ಗೆ ಇಟ್ಟಿದ್ದಾರೆ ಅಂದರೆ ಖಂಡಿತ ಅದು ಒಂದು ರೆಸ್ಪಾನ್ಸಿಬಿಲಿಟಿ ಕೂಡ, ಅದನ್ನ ಮುಂದೆ ತಗೊಂಡು ಹೋಗೋದಕ್ಕೆ.
ಯಾ, ಅದನ್ನು ಬೆಳೆಸೋದು ಜಾಸ್ತಿ ರೆಸ್ಪಾನ್ಸಿಬಿಲಿಟಿ ಐತೆ ನಂಗೆ.
ಹೌದು ಹೌದು ಹೌದು. ಅಟ್ ಅರೌಂಡ್ what age ನೀವು ಹಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು?
ನಂಗೆ ನೆನಪಿದ್ದಿದ್ದ ಪ್ರಕಾರ, ನಾ ಲೈಕ್ ರಿಕಾಲ್ ಮಾಡೋ ಪ್ರಕಾರ 6 years, 6-7 years, but ಅಜ್ಜಿ ಹೇಳೋ ಪ್ರಕಾರ 3 years.
3 years ಇದ್ದಾಗಲೇ.
From 3 years.
okay.
ನನಗೆ 3 ವರ್ಷ ಇದ್ದಾಗಿಂದ ನಾ ಸ್ಟಾರ್ಟ್ ಮಾಡಿದ್ದೆ ಅಂತ.
ಆವಾಗ ನಮಗೆ ಸರಿಗಮಪ ಹೇಳಿದ್ರೆ ಸಾಕಾಗಿರುತ್ತೆ, ನೀವು ಆಲ್ರೆಡಿ ಹಾಡೋಕ್ಕೆ ಶುರು ಮಾಡಿದ್ರೆ.
ಅದು ಸ್ವಲ್ಪ ತೊದಲ್ ತೊದಲ್ಕೊಂತ ಆಡ್ತಿದ್ವಿ ಅಷ್ಟೇ.
ಇದುವರೆಗೆ ನೀವು ಎಷ್ಟೊಂದು ಹಾಡು ಕಲ್ತಿರ್ತೀರಾ.
ಹ್ಞೂ
ಚಿಕ್ಕ ವಯಸ್ಸಲ್ಲಿ ನಾನು ಈ ಹಾಡನ್ನ ತುಂಬ ಹಾಡು ಹೇಳ್ತಿದ್ದೆ ಎಲ್ಲ ಕಡೆ ಕೇಳ್ದಾಗ್ಲೆಲ್ಲ ಅನ್ನೋ ಒಂದು ಹಾಡನ್ನ ನಮಗೋಸ್ಕರ ಇವಾಗ ಹಾಡೋದಾದ್ರೆ.
ಹ್ಞೂ ಚಿಕ್ಕ ವಯಸ್ಸಿನಲ್ಲಿ ನನಗೆ ಜಾಸ್ತಿ ಸೇರೋದಂದ್ರೆ SPB sir. But ನಾ ಫಸ್ಟ್ ಕಲ್ತಿದ್ದ ಹಾಡು ಪುನೀತ್ ಸರ್ದು ನಿನ್ನಿಂದಲೇ.
ಹಾಂ. ಓ,
ಸೊ ಇವಾಗ ಹೇ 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 ಆಹಾ ತನನಾನನನನನನನನನ ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ, ನಿನ್ನಿಂದಲೇ ನಿನ್ನಿಂದಲೇ ಮನಸ್ಸಿಂದು ಕುಣಿದಾಡಿದೆ, ಎದೆಯಲ್ಲಿ ಸಿಹಿಯಾದ ಕೋಲಾಹಲ ನನ್ನೆದುರಲ್ಲೇ ನೀ ಹೀಗೆ ಬಂದಾಗಲೇ ನಿನ್ನ ತುಟಿಯಲ್ಲಿ ನಗುವಾಗುವ ಹಂಬಲ, ನಾನಿಂತಲ್ಲೇ ಹಾಳಾದೆ ನಿನ್ನಿಂದಲೇ.
ಎನಿ ಜಸ್ಟ್ ಒಂದೊಂದು ಎರಡು ಲೈನ್.